ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆಗೆ, ಅದು ಹುಬ್ಳಿಗೆ ಬರ್ರಿ. ಇವತ್ತೇನು ಸ್ಪೆಷಲ್ ಮಾಡ್ಯವಪ್ಪ ಅಂತಂತ ಹೇಳಿ ತಿಳ್ಕೊಂಡ್ರೇನ್ರಿ, ಬಾಲುಶಾ. ಮನೆ ಒಳಗೆ ಕುಂತ ಬಾಲುಶಾ ಹೆಂಗೆ ಮಾಡೋದು ಟೇಸ್ಟಿಯಾಗಿ ರುಚಿಯಾಗಿ ಅಂತಂತ ಹೇಳಿ ನೋಡೋಣಂತ ಬರ್ರಿ. ಫಸ್ಟಿಗೆ ಒಂದು ಪಾತ್ರೆ ಒಳಗೆ ಐತಲ್ರಿ, ಸ್ವಲ್ಪ ಮೊಸರು ಹಾಕೋರಿ. ಮೊಸರು ಹಾಕೊಂಡು ನೋಡ್ರಿ, ಈಗ ಮೊಸರು ಹಾಕೊಂಡು ಈಗ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕೊಂಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಬೇಕಿಂಗ್ ಪೌಡ್ರು ಹಾಕೊಂಡ್ವಿ ರೀ. ಹಾಕೊಂಡಾದ್ಮೇಲೆ ನೋಡ್ರಿ ಒಂದೊಂದು ಚಿಟಿಕೆ ಹಾಕೋಬೇಕ್ರಿ, ಮತ್ತು ಜಾಸ್ತಿ ಹಾಕೊಳಕ್ಕೆ ಹೋಗ್ಬಾರ್ದು. ಆಮ್ಯಾಗ ಇದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಬೇಕ್ರಿ, ಹಿಂಗೆ ಒಂದು ಸ್ವಲ್ಪ ಮಂದಗೆ ಆಗೋರ್ಗತೆ. ಆಮ್ಯಾಗ ಒಂದು ಎರಡು ಬೌಲ್ ನೋಡ್ರಿ, ಒಂದು ಸಣ್ಣ ಸಣ್ಣ ಬೌಲ್ ಒಳಗೆ ಒಂದು ಎರಡು ಎರಡು ಬೌಲ್ನಷ್ಟು ಇದು ಮೈದಾ ಹಿಟ್ಟು ತೊಗೊಂಡೆ ನೋಡ್ರಿ. ಮೈದಾ ಹಿಟ್ಟು ಇದನ್ನು ಇದಕ್ಕೆ ಹಾಕಿ ಈಗ ಇದನ್ನು ಚಲೋ ಹೊತ್ನಂಗೆ ನಾದೋನಂತ್ರಿ. ಆಮ್ಯಾಗ ಇದಕ್ಕೆ ಬಿಸಿ ಎಣ್ಣೆನ ಹಾಕೊಂಡೇನು ನೋಡ್ರಿ. ನಿಮಗೆ ಬೇಕಾ ಇದು ಎಕ್ಸ್ಟ್ರಾ ಬೇಕಂದ್ರೆ ನಿಮ್ಗೆ ನಿಮಗೆ ಬೇಕಂದ್ರೆ ತುಪ್ಪನೂ ಹಾಕೋಬೋದು, ಬಟ್ ಬಿಸಿ ಎಣ್ಣೆನೂ ಹಾಕೋ ಬಿಸಿ ಎಣ್ಣೆ ಹಾಕಿ ಹಾಕೊಂಡಾದ್ಮೇಲೆ ಬೇಕಂದ್ರೆ ತುಪ್ಪ ಹಾಕೋಬೋದು ರೀ ಒಂದು ಸ್ವಲ್ಪ. ನಾ ಇದಕ್ಕೆ ತುಪ್ಪ ಹಾಕೊಂಡಿಲ್ಲ, ಹಂಗೆ ಬಿಸಿ ಎಣ್ಣೆ ಅಷ್ಟು ಹಾಕೊಂಡಿವಿ. ಈ ಸೈಡ್ ಹಿಟ್ಟು ರೆಡಿ ಆತ್ರಿ. ಆಮ್ಯಾಗ ಇದಕ್ಕೆ ಆಣ ತಗೋಬೇಕಲ್ರಿ ಬಾಲುಶಾಕ, ಅದ್ರಸ್ಕ ಒಂದು ಪಾತ್ರೆ ಒಳಗೆ ಸಕ್ಕರೆ ಹಾಕೊಂಡ್ವಿ ನೋಡ್ರಿ. ಈಗ ಸಕ್ಕರೆ ಹಾಕೊಂಡಾದ್ಮೇಲೆ ಒಂದೇ ಒಂದು ಹನಿ ಅಷ್ಟು ನೀರು ಹಾಕೊಂಡು ಈಗ ಇದನ್ನು ಈಗ ಆಣ ತಗೊಂಡ್ ಬರ್ರಿ. ಇದನ್ನು ಹಿಂಗೆ ಹಿಂಗೆ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿ ಮಾಡ್ಕೊಂತಿರ್ಬೇಕ್ರಿ. ಆಗಾಗ ಮಾಡ್ಕೊಂತ ಇದ್ ಕೂಡ ಇದು ಆಣ ಬರ್ತೈತ್ರಿ. ಆಣ ಹೆಂಗೆ ಬಬ್ಬ ತೊಗೊಳೋದು ಅಂತಂತ ಹೇಳಿ ವಿಚಾರ ಮಾಡ್ತೀರೇನ್ರಿ ನೋಡ್ರಿ, ಭಾಳ ಈಸಿ ಐತ್ರಿ, ಬಾ ಅದೇನು ಕಷ್ಟ ಇಲ್ರಿ. ಈಗ ಸ್ಪೂನ್ ಹಿಂಗೆ ತಿರ್ಗಸಾದಾಗಲೇ ತಿರುಗಿಸ್ಕೊಂಡ್ ತಿರುಗಿಸ್ಕೊಂತ ಈಗ ಮ್ಯಾಗ್ ತೊಗೊಂತೇವೆ ನೋಡ್ರಿ. ಮ್ಯಾಗ್ ತೊಗೊಳೋ ಮುಂದೆ ಈಗ ಬಿಟ್ಟು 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 ಬರ್ತೈತೆ ನೋಡ್ರಿ, ಹಿಂಗೆ ಸ್ಲೋ ಆಗಿ ಹಿಂಗೆ ಹನಿ ಹನಿಯಾಗಿ ಹನಿ ಹನಿ. ಹಾಂ, ಈಗ ನೋಡ್ರಿ ಈಗ ಆಣ ಬಂದೈತೆ ಅಂತಂತ ಹೇಳಿ ಅಂದಂಗ್ರಿ. ಈಗ ಆಣ ಬಂತಂತೇಳಿ ಅಂದಂಗೆ ನೋಡ್ರಿ, ಹಂಗೆ ಬಿಟ್ಟು ಬಿಟ್ಟು ಬಂದ್ರೆ ಈಗ ನೋಡ್ರಿ ಈಗ ಆಣ ಅನ್ಕಾರ ಬಂತ. ಈ ಸೈಡ್ ಬರ್ರಿ, ಈಗ ಹಿಟ್ಟು ಹಿಟ್ಟು ಆಗಲ್ಲೇ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ ನಾದ್ಕೊಂಡು. ಈಗ ಇದನ್ನು ಒಂದು ಸ್ವಲ್ಪ ಕೈಗೆ ತಟ್ಕೊಂಡ ಒಂದು ಸ್ವಲ್ಪ ಒಂದು ಹನಿ ಎಣ್ಣೆ ಹಚ್ಕೊಂಡು ಕೈಗೆ ತಟ್ಕೊಂಡೈತಲ್ರಿ. ಈಗ ಇದನ್ನು ಎಣ್ಣೆ ಒಳಗೆ ಕರಿಯೋಣಂತ ನೋಡ್ರಿ. ಇದು ಹೋಮ್ ಮೇಡ ಬಾಲುಶಾ ನೋಡ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ ತಿನ್ರಿ, ಭಾಳ ಟೇಸ್ಟ್ ಆಗ್ತಾವೆ ನೋಡ್ರಿ. ಈಗ ನೋಡ್ರಿ ಇವನ್ನ ಕರಿಯಾಕತ್ತೇವೆ ನೋಡ್ರಿ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನನ್ನ ವೀಡಿಯೋಸನ್ನ ಎಲ್ಲಾನು ಇದನ್ನು ಶೇರ್ ಮಾಡಿರಿ. ಆಮ್ಯಾಗ ಸಬ್ಸ್ಕ್ರೈಬ್ ಆಗಂತಂತ ಹೇಳಿ ಹೇಳ್ರಿ ಅವ್ರಿಗೂ. ಪ್ಲೀಸ್ ನನಗೆ ಹಿಂಗೆ ಸಪೋರ್ಟ್ ಮಾಡ್ಕೊತೀರಿ ಅಂತಂತ ಹೇಳಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ ರೀ ನಾನು. ಈಗ ನೋಡ್ರಿ ಒಂದು ಚಲೋ ಹೊತ್ನಾಗ ಫ್ರೈ ಮಾಡ್ಬೇಕು ರೀ. ಸಣ್ಣ ಉರಿ ಒಳಗೆ ಇಟ್ಕೊಂಡು ಫ್ರೈ ಮಾಡಿ ಆದ್ಮ್ಯಾಗ ಈಗ ಅಣ ಮಾಡಿ ಇಟ್ಕೊಂಡಿದ್ವಲ್ರಿ, ಆ ಅಣಕ್ಕೆ ಇದನ್ನು ಹಾಕೊಂಡೆ ನೋಡ್ರಿ. ಈಗ ಹಾಕೊಂಡು ಇವನ್ನ ಮಿಕ್ಸ್ ಇನ್ನು ಚಲೋ ಹೊತ್ನಾಗ ಇವನ್ನ ಆಣದೊಳಗೆ ಒಂದು ಭಾಳ ಅಲ್ರಿ, ಒಂದು ಒಂದು ನಿಮಿಷ ಅಷ್ಟೇ ಇವನ್ನ ನೆನೆ ಇಟ್ಟು ತೊಗೊಂಬಿಡ್ಬೇಕ್ರಿ. ಭಾಳ ತಿಡಬಾರ್ದು, ಭಾಳ ತಿಟ್ರೆ ಮತ್ತು ಚಲೋ ಆಗಂಗಿಲ್ಲ ಬಾಯಿ ಒಳಗೆ. ಅದ್ರ ಸಂಬಂಧ ಈಗ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಂಡವ್ರನ್ನ ಈಗ ಒಂದು ಪ್ಲೇಟಿಗೆ ತೆಗೆದು ಇಟ್ಕೋತೇವೆ ನೋಡ್ರಿ. ಈಗ ನೋಡ್ರಿ ಹಿಂಗಾಗಿದ್ದು ಬಾಲುಶಾ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊಳ್ಳಿ, ಟೇಸ್ಟ್ ಮಾತ್ರ ಮಸ್ತಾಗಿದ್ದು. ಈಗ ಬರ್ರಿ, ಈಗ ನೋಡ್ರಿ ಈಗ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ ಹೆಂಗಾಗ್ಯಾವ ಅಂತಂತೇಳಿ. ನೋಡ್ರಿ ಈಗ ಹಿಂಗಾಗಿದ್ದು ಸೂಪರ್ ಆಗ್ಯಾವ್ರಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋರಿ.